ಆತ್ಮೀಯ ಮಿತ್ರರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಭಾರತದ ಅತ್ಯಂತ ಪ್ರಮುಖ ಹಬ್ಬಗಳಲ್ಲಿ ಸಂಕ್ರಾಂತಿ ಹಬ್ಬ ಕೂಡ ಒಂದು. ಅನೇಕ ರಾಜ್ಯಗಳಲ್ಲಿ ಅನೇಕ ಬಗೆಯಲ್ಲಿ ಅನೇಕ ಹೆಸರುಗಳಿಂದ ಆಚರಿಸುವಂತಹ ವಿಶಿಷ್ಟವಾದಂತಹ ಹಬ್ಬ ಯಾವುದು ಅಂದ್ರೆ ಈ ಸಂಕ್ರಾಂತಿ ಹಬ್ಬ. ಆದರೆ ಈ ಸಂಕ್ರಾಂತಿಯನ್ನ ಯಾಕೆ ಇವಿಷ್ಟು ವಿಜೃಂಭಣೆಯಿಂದ ಮಾಡ್ತಾರೆ, ಇದರ ಮೂಲ ಕಾರಣ ಏನು, ವೈಜ್ಞಾನಿಕತೆ ಏನಿದೆ, ಪ್ರಕೃತಿಯಲ್ಲಾಗುವಂತಹ ಬದಲಾವಣೆ ಏನಿದೆ? ಬರೀ ಭಾರತೀಯರಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲಿರುವಂತಹ ಅನೇಕ ಆಸಕ್ತರು ಈ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ರೈತರಿಂದ ಹಿಡಿದು ವಿಜ್ಞಾನಿಗಳ ತನಕ ಈ ಹಬ್ಬ ಸದ್ದನ್ನ ಮಾಡುತ್ತೆ. ಹಾಗಾದ್ರೆ ಈ ಸಂಕ್ರಾಂತಿಗೂ ಸೂರ್ಯನಿಗೂ ಇರುವ ಸಂಬಂಧ ಏನು? ಸಂಕ್ರಾಂತಿಯ ಹಬ್ಬದ ದಿನ ಪ್ರಕೃತಿಯಲ್ಲಾಗುವ ಬದಲಾವಣೆ ಏನು? ಸಂಕ್ರಾಂತಿಗೂ ರೈತರಿಗಿರುವ ಕನೆಕ್ಷನ್ ಏನಿದೆ? ಬನ್ನಿ ಹಾಗಾದ್ರೆ ಈ ವಿಚಾರಗಳನ್ನ ತಿಳಿತಾ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡೋಣ. ಸಂಕ್ರಾಂತಿ ಹಬ್ಬಕ್ಕೂ ಮುಂಚೆ ಸ್ವಲ್ಪ ಜ್ಯೋತಿಷ್ಯದ ಕಡೆ ಗಮನ ಹರಿಸೋಣ. ಜ್ಯೋತಿಷ್ಯದಲ್ಲಿ ಸಂವತ್ಸರ, ಋತು, ಅಯನ, ಮಾಸ, ತಿಥಿ, ನಕ್ಷತ್ರ, ಯೋಗ, ಕರ್ಣ ಇವು ಬಹಳ ಪ್ರಮುಖವಾಗಿರುವಂಥದ್ದು. ವರ್ಷಕ್ಕೆ ಒಂದು ಸಂವತ್ಸರ ಆದರೆ ವರ್ಷಕ್ಕೆ 2 ಅಯನಗಳು, ವರ್ಷಕ್ಕೆ 6 ಋತುಗಳು, ವರ್ಷಕ್ಕೆ 12 ರಾಶಿಗಳು, ವರ್ಷಕ್ಕೆ 27 ನಕ್ಷತ್ರಗಳು, 27 ಯೋಗಗಳು, 11 ಕರ್ಣಗಳು ಒಂದು ಸಂವತ್ಸರಕ್ಕೆ ಬರುವಂಥದ್ದು. ಇದರಲ್ಲಿ ಅಯನಗಳು ಅಂತ ಕೇಳಿದ್ರಲ್ಲ, ಈ ಅಯನಗಳು ಅತ್ಯಂತ ಪ್ರಮುಖವಾಗಿರುವಂಥದ್ದು. ಒಂದು ದಕ್ಷಿಣಾಯನ, ಮತ್ತೊಂದು ಉತ್ತರಾಯಣ. ಈ ಎರಡೂ ಅಯನಗಳಲ್ಲಿ ಅತ್ಯಂತ ಪ್ರಮುಖವಾಗಿರುವಂತಹ ಪಾತ್ರ ಸೂರ್ಯದೇವನದ್ದು. ಸೂರ್ಯ ಕಟಕದಿಂದ ಧನುರಾಶಿಯ ತನಕ ಸಂಚಾರ ಮಾಡುವ ಕಾಲಕ್ಕೆ ದಕ್ಷಿಣಾಯನ ಎಂದು ಕರೀತಾರೆ. ಮತ್ತೆ ಮಕರದಿಂದ ಕಟಕ ತನಕ ಸಂಚಾರ ಮಾಡಕ್ಕೆ ಉತ್ತರಾಯಣ ಎಂದು ಕರೀತಾರೆ. ಈ ಉತ್ತರಾಯಣದಲ್ಲಿ ಹಗಲನ್ನ ಹೆಚ್ಚಿಸಿ ರಾತ್ರಿಯನ್ನು ತಗ್ಗಿಸುತ್ತದೆ, ದಕ್ಷಿಣಾಯನದಲ್ಲಿ ರಾತ್ರಿಯನ್ನ ಹೆಚ್ಚಿಸಿ ಹಗಲನ್ನ ತಗ್ಗಿಸುತ್ತದೆ. ಹಾಗಾಗಿ ಈ ಉತ್ತರಾಯಣ ದೇವತೆಗಳ ಕಾಲ ಎಂದು ಕರೆದ್ರೆ ದಕ್ಷಿಣಾಯನವನ್ನ ಪಿತೃಗಳ ಕಾಲ ಅಂತ ಕರೀತಾರೆ. ಅದಕ್ಕೆ ಧನುರ್ಮಾಸದಲ್ಲಿ ನಿಮ್ಗೆ ಪಿತೃ ಪಕ್ಷ ಅಂತ ಬರುತ್ತೆ, ಪಿತೃಗಳ ಕಾರ್ಯವನ್ನ ಮಾಡ್ತಾರೆ. ಪಿತೃಗಳ ಕಾರ್ಯ ಆದ ನಂತರ ಬರುವಂತದ್ದೇ ಉತ್ತರಾಯಣ. ಉತ್ತರಾಯಣದಲ್ಲಿ ಸೂರ್ಯನ ಕಾರ್ಯಕ್ಷಮತೆ ಹೆಚ್ಚಾಗಿ ಸೂರ್ಯನ ತಾಪಮಾನವೂ ಹೆಚ್ಚಾಗುತ್ತೆ. ಇದರಿಂದ ರೈತರಿಗೆ ಬೆಳೆಯನ್ನ ಬೆಳೆಯಲು, ಬೆಳೆದ ಬೆಳೆಯನ್ನ ಕಟಾವು ಮಾಡಲು, ಅದನ್ನ ರಕ್ಷಣೆ ಮಾಡಲು ಅತ್ಯಂತ ಸೂಕ್ತ ಸಮಯ ಈ ಉತ್ತರಾಯಣ. ಅಷ್ಟೇ ಅಲ್ಲದೆ ಸೂರ್ಯನನ್ನ ಆತ್ಮಕಾರಕ, ಆತ್ಮ ಚೈತನ್ಯಕಾರಕ ಅಂತ ಕರೀತಾನೆ. ಇಡೀ ಪ್ರಕೃತಿಯಲ್ಲಿ ಒಂದು ಹೊಸ ಚೈತನ್ಯವನ್ನು ಉಂಟು ಮಾಡೋದು ಯಾರು ಅಂದ್ರೆ ಸೂರ್ಯ. ನೀವು ಉದಾಹರಣೆಗೆ ಯಾವತ್ತಾದ್ರೂ ತುಂಬಾ ದಿನಗಳ ಕಾಲ ಮಳೆ ಬರ್ತಿದ್ರೆ, ಚಳಿ ಇದ್ರೆ ನಿಮ್ಗೆ ಮನಸ್ಸು ಹಗುರಾಗಿರೋದಿಲ್ಲ, ಕೆಲಸ ಮಾಡೋದಕ್ಕೆ ಚುರುಕುತನ ಇರೋದಿಲ್ಲ, ಏನೋ ಒಂದು ಸೋಂಬೇರಿತನ ನಮ್ಮಲ್ಲಿ ಕಾಡಿ ನಮ್ಮ ಮನೆಯಲ್ಲೇ ಕೂತಿರ್ತೀವಿ. ಅದೇ ಸೂರ್ಯ ಬಂದಿದ್ದ ತಕ್ಷಣ ನಮ್ಮಲ್ಲಿ ಜಾಗೃತವಾಗಿ ನಾವು ಕೆಲಸಗಳನ್ನ ಚುರುಕಾಗಿ ಆರಂಭ ಮಾಡಲು ಅನುಕೂಲ ಆಗುತ್ತೆ. ಹಾಗಾಗಿ ಈ ಉತ್ತರಾಯಣ ದೇವತೆಗಳ ಕಾರ್ಯ ಅಷ್ಟೇ ಅಲ್ಲದೆ ಸೂರ್ಯನ ಕಾರ್ಯಕ್ಷಮತೆ ಹೆಚ್ಚಾಗಿ ಪ್ರಕೃತಿಯಲ್ಲಿ ಬೇಕಾಗಿರುವಂತಹ ಫಲವತ್ತತೆಯನ್ನು ಹೆಚ್ಚು ಮಾಡುವಂತಹ ಕಾಲ ಯಾವುದು ಅಂದ್ರೆ ಈ ಉತ್ತರಾಯಣ. ಈ ಉತ್ತರಾಯಣದಲ್ಲಿ ವಿಶೇಷವಾಗಿ ಸೂರ್ಯನನ್ನ ಆರಾಧನೆ ಮಾಡೋದ್ರಿಂದ ಅನೇಕ ರೋಗಗಳನ್ನ ನಾವು ನೀಗಿಸ್ಕೊಬೋದು. ಉದಾಹರಣೆಗೆ ನಮಗೆ ಚರ್ಮ ರೋಗ, ತನ್ ರೋಗ ಇದ್ರೆ, ಮಾನಸಿಕ ಅಸ್ವಸ್ಥತೆ ಇದ್ರೆ, ಅಥವಾ ಕಣ್ಣಿನ ಸಮಸ್ಯೆ ಇದ್ರೆ, ಯಾರು ಭಯಭೀತರಾಗಿರ್ತಾರೋ ಅವರೆಲ್ಲ ಉತ್ತರಾಯಣದಲ್ಲಿ ಸೂರ್ಯನನ್ನ ಆರಾಧನೆ ಮಾಡೋದ್ರಿಂದ ಆ ಎಲ್ಲಾ ಸಮಸ್ಯೆಗಳಿಂದ ನಿವಾರಣೆಯನ್ನ ಪಡೆದು ಆತ್ಮಸ್ಥೈರ್ಯವನ್ನ ಹೆಚ್ಚಿಸಿಕೊಂಡು ಕಾರ್ಯಕ್ಷಮತೆಯಲ್ಲಿ ಉತ್ತಮವಾದಂತಹ ಫಲವನ್ನು ಸಿಗುವ ಕಾಲ ಯಾವುದು ಅಂದ್ರೆ ಈ ಉತ್ತರಾಯಣ ಕಾಲ. ಉತ್ತರಾಯಣ ಕಾಲ ಕೇವಲ ಜ್ಯೋತಿಷ್ಯ ಮಾತ್ರದಲ್ಲಿ ಅಲ್ಲ, ಪುರಾಣಗಳಲ್ಲೂ ಕೂಡ ಉಲ್ಲೇಖವಾಗಿದೆ. ಮತ್ಸ್ಯ ಪುರಾಣ, ಮಹಾಭಾಗವತ ಪುರಾಣ, ಭಗವದ್ಗೀತೆ ಪುರಾಣಗಳಲ್ಲಿ ಅನೇಕ ರೀತಿಯ ವಿಚಾರಗಳನ್ನ ಈ ಉತ್ತರಾಯಣವು ನಮ್ಗೆ ಫಲವನ್ನ ಕೊಡುವಂತಹ ವಿಚಾರಗಳನ್ನ ತಿಳಿಸುತ್ತೆ. ಮತ್ತೊಂದು ವಿಶೇಷ ಸಂಗತಿ ಏನು ಗೊತ್ತಾ? ಸೂರ್ಯದೇವನ ಪುತ್ರ ಶನೇಶ್ವರನಿಗೂ ಸೂರ್ಯದೇವನಿಗೂ ಒಂದು ವಿರುದ್ಧಾಭಾಸ ಇರುವಂಥದ್ದು ನಾವೆಲ್ಲರೂ ಕೇಳಿದೀವಿ. ಆದರೆ ಈ ಸಂಕ್ರಾಂತಿಯ ದಿನ ಧನುರಾಶಿಯಿಂದ ಮಕರ ರಾಶಿಗೆ ಸೂರ್ಯ ಸಂಚಾರ ಏನ್ ಮಾಡ್ತಾನೆ, ಅದು ಶನೇಶ್ವರನಿಗೆ ಅತ್ಯಂತ ಶುಭ ಸುದ್ದಿಯ ಸಂಗತಿಯನ್ನು ಕೊಡುವಂತಹ ಒಂದು ಕಾರ್ಯ. ಮಕರ ಶನೇಶ್ವರನ ಮನೆ. ಸೂರ್ಯದೇವನು ಮಕರ ರಾಶಿಗೆ ಪ್ರವೇಶ ಮಾಡ್ಬೇಕಾದ್ರೆ ಶನೇಶ್ವರನಿಗೆ ಎದ್ದು ಕುಣಿದಾಡಿ ಸಂತಸ ಪಡ್ತಾನೆ. ಯಾಕೆಂದ್ರೆ ನನ್ನ ತಂದೆ ನನ್ನ ಮನೆಗೆ ಬರುತ್ತಿದ್ದಾನೆ ಎನ್ನುವ ಸಂಭ್ರಮವೇ ಈ ಸಂಕ್ರಾಂತಿ ಹಬ್ಬ. ಬರೀ ಸಂಕ್ರಾಂತಿ ಪ್ರಾಕೃತಿಕವಾಗಿ ಜ್ಯೋತಿಷ್ಯ ರೂಪದಲ್ಲಿ ಅಷ್ಟೇ ಅಲ್ಲ, ಎಲ್ಲಾ ರೀತಿಯಿಂದನೂ ಅತ್ಯಂತ ವಿಶೇಷವಾಗಿರುವಂತಹ ಆಚರಣೆ ಆಗಿರೋದ್ರಿಂದನೇ ಇಡೀ ಭಾರತ ಅಲ್ಲ, ಇಡೀ ದೇಶ ವಿದೇಶಗಳಲ್ಲಿ ಅನೇಕ ಹೆಸರುಗಳಿಂದ ಅನೇಕ ಬಗೆಯಲ್ಲಿ ಸಂಕ್ರಾಂತಿಯನ್ನ ಆಚರಣೆ ಮಾಡ್ತಾರೆ. ಸಂಕಾಸುರ ಎಂಬ ರಾಕ್ಷಸ ಬ್ರಹ್ಮನಿಂದ ವರವನ್ನ ಪಡೆದು ಇಡೀ ಬ್ರಹ್ಮಾಂಡವನ್ನ ತನ್ನ ಹಿಡಿತದಲ್ಲಿ ಇಟ್ಕೊಬೇಕು, ನಾನು ಅಧಿಪತಿ ಆಗ್ಬೇಕು ಅಂತೇಳಿ ಚಿತ್ರ ಹಿಂಸೆಯನ್ನ ಕೊಟ್ಟು ಪ್ರಜೆಗಳಿಗೆ, ಧರ್ಮಪಾಲಕರಿಗೆ, ಋಷಿಮುನಿಗಳಿಗೆ ಎಲ್ಲರಿಗೂ ರಕ್ತಪಾತವನ್ನ ಮಾಡಿ ತನ್ನ ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೋಸ್ಕರ ಅವನು ವಿಕೃತಿಯನ್ನ ಮೆರೀತಿರ್ತಾನೆ ರಾಕ್ಷಸನಾಗಿ. ಇದನ್ನ ನೋಡಿ ನೊಂದಂತಹ ಪ್ರಜೆಗಳು, ಋಷಿಗಳು, ಅನೇಕ ದೇವತೆಗಳೆಲ್ಲರೂ ಸೇರಿ ಬ್ರಹ್ಮನಲ್ಲಿಗೆ ಬಂದು, ಬ್ರಹ್ಮದೇವ, ಅವನು ತಪಸ್ಸು ಮಾಡಿದಕ್ಕೆ ನೀನು ವರವನ್ನ ಕೊಟ್ಟೆ, ಇವತ್ತು ಬ್ರಹ್ಮಾಂಡವನ್ನೆಲ್ಲ ನರಕ ಮಾಡ್ತಿದ್ದಾನೆ, ನಮಗೆ ಬದುಕಕ್ಕಾಗ್ತಿಲ್ಲ, ಪ್ರಕೃತಿಯಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಿದೆ, ಪ್ರಾಣಿ ಪಕ್ಷಿಗಳು ಭೀತಿಯಿಂದ ಬದುಕ್ತಿದೆ, ಸ್ವತಂತ್ರತೆ ಇಲ್ಲ, ತುಂಬಾ ಕಷ್ಟ ಆಗ್ತಿದೆ, ಆ ಸಂಕಾಸುರನನ್ನ ನೀನು ಸಂಹಾರ ಮಾಡಬೇಕು ಅಂತ ಕೇಳ್ಕೊಂಡಾಗ ಬ್ರಹ್ಮದೇವ ಹೇಳ್ತಾನೆ, ಇದು ನನ್ನಿಂದ ಸಾಧ್ಯ ಇಲ್ಲ, ಆದ್ರೆ ವಿಷ್ಣು ಹತ್ರಕ್ಕೆ ಹೋದ್ರೆ ನಿಮ್ಗೆ ಪರಿಹಾರ ಸಿಗುತ್ತೆ ಅಂತೇಳಿ ಅವರೆಲ್ಲರನ್ನು ವಿಷ್ಣುವಿನ ಬಳಿ ಕಳಿಸ್ತಾರೆ. ವಿಷ್ಣು ಹತ್ರಕ್ಕೆ ಬಂದಂತಹ ಎಲ್ಲಾ ಪ್ರಜೆಗಳು, ಋಷಿಗಳು, ದೇವತೆಗಳು ಅವರ ಸಮಸ್ಯೆಗಳನ್ನ ಹೇಳಿಕೊಂಡಾಗ ಅದನ್ನ ಆಲಿಸಿದಂತಹ ಮಹಾವಿಷ್ಣುವು ಸಂಕ್ರಾಂತಿಯ ರೂಪವನ್ನ ತೊಟ್ಟು ಭೂಲೋಕಕ್ಕೆ ಬಂದು ಆ ಸಂಕಾಸುರನ ಬಳಿ ಯುದ್ಧವನ್ನ ಸಾರ್ತಾರೆ. ಘನಘೋರ ಯುದ್ಧ ನಡೆದು ಕೊನೆಗೆ ಆ ಸಂಕಾಸುರನನ್ನ ಸಂಹಾರ ಮಾಡಿದಂತಹ ದಿನವೇ ಈ ಸಂಕ್ರಾಂತಿ ಹಬ್ಬ ಅಂತ ಕರೀತಾರೆ. ಅಂದ್ರೆ ಎಲ್ಲಿ ಅಧರ್ಮದ ನಾಶವಾಯಿತೋ, ಧರ್ಮದ ಪುನಃಸ್ಥಾಪನೆ ಆಯಿತೋ ಆ ದಿನವೇ ಈ ಸಂಕ್ರಾಂತಿ ಹಬ್ಬ ಅಂತ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಅಷ್ಟೇ ಅಲ್ಲದೆ ಮಹಾಭಾರತದಲ್ಲಿ ಭೀಷ್ಮರು ಕೂಡ ತನ್ನ ಪ್ರಾಣವನ್ನ ಉತ್ತರಾಯಣ ಬರುವ ತನಕ ಕಾದಿದ್ದು ಉತ್ತರಾಯಣದಲ್ಲಿ ತನ್ನ ಪ್ರಾಣವನ್ನ ಬಿಡ್ತಾರೆ. ಪ್ರಕೃತಿಯಲ್ಲಿ ನಿಂತು ಅಧರ್ಮ ನಾಶನವನ್ನ ಮಾಡಿ ಪ್ರಕೃತಿಯನ್ನ ರಕ್ಷಿಸಿ ಮತ್ತೆ ಪುನಶ್ಚೇತನಗೊಳಿಸುವಂತೆ ಮಾಡ್ದ ಆ ಸಂಕ್ರಾಂತಿ ಪುರುಷ. ಈಗಲೂ ಕೂಡ ನೀವು ಪಂಚಾಂಗವನ್ನ ತೆಗೆದ್ರೆ ಪಂಚಾಂಗದಲ್ಲಿ ಪ್ರತಿ ವರ್ಷ ಸಂಕ್ರಾಂತಿ ಪುರುಷನ ಒಂದು ಮಹಿಮೆ, ವರ್ಣನೆ, ಅವನ ಒಂದು ವ್ಯಕ್ತಿತ್ವವನ್ನ ಕೊಟ್ಟಿರ್ತಾರೆ. ಪಂಚಾಂಗವನ್ನ ತೆಗೆದಿದ ತಕ್ಷಣ ಮಕರ ಸಂಕ್ರಾಂತಿ ಫಲ ಅಂತ ಇಲ್ಲಿರುತ್ತೆ. ಅಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈ ಬಾರಿ ಸಂಕ್ರಾಂತಿ ಪುರುಷನ ಹೆಸರು ಮಹೋದರಿ ಅಂತ ಪ್ರತಿ ವರ್ಷವೂ ಕೂಡ ಬದಲಾವಣೆ ಆಗುತ್ತೆ. ಸಂಕ್ರಾಂತಿ ಪುರುಷ ನೈಋತ್ಯ ದಿಕ್ಕಿನಲ್ಲಿ ಹುಟ್ಟಿ ಗೋದಾವರಿ ನದಿಯಲ್ಲಿ ಸ್ನಾನವನ್ನ ಮಾಡಿ ಬಿಳಿ ಬಟ್ಟೆಯನ್ನು ಹಾಕಿಕೊಂಡು ಕೇಸರಿ ಲೇಪನ, ಜೋಳದ ಅಕ್ಷತೆ, ಮುಡಿದಿರುವುದು ಜಾಜಿ ಹೂವ, ಮೌಕ್ತಿಕ ಭೂಷಣ, ಮುತ್ತಿನ ಆಭರಣ, ಮೊರದ ಪಾತ್ರೆಯಲ್ಲಿ ಪಾಯಸದ ಆಹಾರ, ಅವನ ವಾಹನ ಬಂದು ಹುಲಿ, ಉಪವಾಹನ ಬಂದು ಕುದುರೆ, ಚಕ್ರಾಯುಧ, ಕೆಂಪು ಬಹಿರಂಗ, ಕುಳಿತಿರುವ ಅವಸ್ಥೆ. ಇಷ್ಟು ಈ ಬಾರಿ ಸಂಕ್ರಾಂತಿ ಪುರುಷನ ಒಂದು ಮಹಿಮೆ. ಈ ಬಾರಿ ಧರ್ಮವನ್ನ ರಕ್ಷಣೆ ಮಾಡಲಿಕ್ಕೆ, ಈ ಬಾರಿ ಪ್ರಕೃತಿಯನ್ನ ರಕ್ಷಣೆ ಮಾಡಲಿಕ್ಕೆ ಬರುವಂತಹ ಈ ಮಹೋದರಿ ಸಂಕ್ರಾಂತಿ ಹುಟ್ಟುವ ದಿನವೇ ಈ ಸಂಕ್ರಾಂತಿ ಹಬ್ಬ. ಅಷ್ಟೇ ಅಲ್ಲದೆ ಈ ಸಂಕ್ರಾಂತಿ ಹಬ್ಬವನ್ನ ಮತ್ತು ವಿಶೇಷವಾಗಿ ಹೇಳ್ತಾರೆ, ಭಗೀರಥ ಮಹಾಪುರುಷ ತಪಸ್ಸನ್ನ ಮಾಡಿ ಗಂಗೆಯನ್ನ ಧರಿಗಿಳಿಸಿದಂತಹ ದಿನ ಯಾವುದು ಅಂದ್ರೆ ಈ ಸಂಕ್ರಾಂತಿ ಹಬ್ಬ ಅಂತ. ಹಾಗಾಗಿ ಈ ಸಂಕ್ರಾಂತಿಯನ್ನ ಬರೀ ಪ್ರಕೃತಿಯಲ್ಲಿ ಅಷ್ಟೇ ಅಲ್ಲ, ವಿಶೇಷವಾದಂತಹ ಶಕ್ತಿಯ ಒಂದು ಜನನ ಅಂತ ಹೇಳ್ಬೋದು. ಅದಕ್ಕೆ ಇಡೀ ಬ್ರಹ್ಮಾಂಡದಲ್ಲಿ ಸಂಕ್ರಾಂತಿಯನ್ನ ಅನೇಕ ರೀತಿಯಲ್ಲಿ ಅನೇಕ ಬಗೆಗಳಲ್ಲಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಅಲ್ಲದೆ ಈ ಸಂಕ್ರಾಂತಿಯ ಹಬ್ಬದ ದಿನ ಮಹಾಕುಂಭಮೇಳ ನಡೀತಿದೆ. ಗಂಗೆ, ಯಮುನೆ, ಸರಸ್ವತಿಗಳು ತ್ರಿಸಂಗಮ ಆಗುವಂತಹ ಸ್ಥಳದಲ್ಲಿ ಇಂದು ಕುಂಭಮೇಳ ನಡೀತಿದೆ. ಭಗೀರಥನ ಮಹಾ ತಪಸ್ಸಿನಿಂದ ಗಂಗೆ ಭೂಮಿಗೆ ಅವತರಿಸಿ ಪ್ರಯಾಗ್ರಾಜು ಹರಿದ್ವಾರದ ಮುಖಾಂತರ ಅವಳು ಹರಿದಾಡಿದಂತಹ ವಿಸ್ಮಯ ಚರಿತ್ರೆ. ಇದೇ ಸಂಕ್ರಾಂತಿ ಹಬ್ಬದ ದಿನವೇ ಕೂಡ ಕುಂಭಮೇಳವು ನಡೆಯುತ್ತೆ. ಇಡೀ ಬ್ರಹ್ಮಾಂಡದಲ್ಲಿ ಒಂದು ವಿಸ್ಮಯಕಾರಿ ಬದಲಾವಣೆಗೆ ಸಾಕ್ಷಿಯಾಗುವಂಥದ್ದೇ ಈ ಸಂಕ್ರಾಂತಿ ಹಬ್ಬ. ಇಂತಹ ಸಂಕ್ರಾಂತಿ ಹಬ್ಬವನ್ನ ನಮ್ಮ ಹಿರಿಯರು, ಪೂರ್ವಿಕರು ಪ್ರಕೃತಿಯನ್ನ ಮುಂದಿಟ್ಕೊಂಡು ಒಂದು ಆ ಪ್ರಕೃತಿಗೆ ಕೃತಜ್ಞತೆಯನ್ನ ಸಲ್ಲಿಸುವ ಉದ್ದೇಶದಿಂದ, ಅದ್ರ ಜೊತೆಗೆ ಈ ಪ್ರಕೃತಿಯೊಂದಿಗೆ ನಾವು ಓಡಾಡುವಂತಹ, ನಡೆದಾಡುವಂತಹ ಸಂಬಂಧವನ್ನು ಇಟ್ಕೊಂಡು ಪ್ರಕೃತಿ ಇದ್ರೆ ನಾವು ಎನ್ನುವ ಸಂದೇಶವನ್ನ ಸಾರುವಂತಹ ವಿಶೇಷವಾದಂತಹ ಈ ಹಬ್ಬನೇ ಸಂಕ್ರಾಂತಿ ಹಬ್ಬ. ಇಷ್ಟು ಮಹತ್ವವನ್ನ ಹೊಂದಿರುವಂತಹ ಈ ಸಂಕ್ರಾಂತಿ ಹಬ್ಬ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡಲಿ, ನಮ್ಮೆಲ್ಲರ ಅಜ್ಞಾನವನ್ನ ಹೋಗಲಾಡಿಸಿ ನಮ್ಮೆಲ್ಲರಿಗೂ ಶುಭವನ್ನ ತರಲಿ. ರೈತರು ಈ ಸಂಕ್ರಾಂತಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ತಮ್ಮಲ್ಲಿರುವಂತಹ ಹಸುಗಳಿಗೆ, ತಮ್ಮಲ್ಲಿರುವಂತಹ ವಾಹನಗಳಿಗೆ, ತಮ್ಮಲ್ಲಿ ಹೊಲದಲ್ಲಿ ಬೆಳೆದಂತಹ ಬೆಳೆಗಳಿಗೆ ಇವತ್ತು ವಿಶೇಷವಾದ ಪೂಜೆಯನ್ನ ಮಾಡಿ ಕೃತಜ್ಞತೆಯನ್ನ ಸಲ್ಲಿಸ್ತಾರೆ, ಪ್ರಕೃತಿಯ ಆರಾಧನೆಯನ್ನ ಮಾಡ್ತಾರೆ. ನಾನ್ ಚಿಕ್ಕ ವಯಸ್ಸಲ್ಲಿರ್ಬೇಕಾದ್ರೆ ನಾವು ಭತ್ತವನ್ನ ಬೆಳಿತಿದ್ವಿ. ಅದನ್ನ ಬೆಳೆದು ಒಂದು ರಾಶಿಯನ್ನ ಮಾಡಿ ಯಾರು ವರ್ಷ ಪೂರ್ತಿ ನಮ್ಗೆ ಕೆಲಸವನ್ನ ಮಾಡಿದಾರೋ ಅವ್ರನ್ನೆಲ್ಲ ಕರೆದು ಅವ್ರಿಗೆ ಹೊಸ ಬಟ್ಟೆಯನ್ನ ಕೊಟ್ಟು ಅವರಿಗೆ ಊಟಗಳನ್ನ ಉಪಚಾರಾದಿಗಳನ್ನ ಮಾಡಿ ಆ ಬೆಳೆದಂತ ಧಾನ್ಯವನ್ನ ನಿಮ್ಮ ಶ್ರಮದಿಂದ ಈ ಬೆಳೆಯನ್ನ ಬೆಳೆದಿದ್ದೀವಿ, ದೇವತೆಗಳ ಅನುಗ್ರಹದಿಂದ ಈ ಬೆಳೆಯನ್ನ ನಮಗೆ ಸಿಕ್ಕಿದೆ, ಈ ಬೆಳೆಯಲ್ಲಿ ಸ್ವಲ್ಪ ನೀವು ತಗೊಂಡೋಗಿ ಅಂತೇಳಿ ಅವರಿಗೆ ದಾನಾದಿಗಳನ್ನ ಮಾಡ್ತಾರೆ. ಸಂಕ್ರಾಂತಿಯ ದಿನ ಬರೀ ತಾನಿಟ್ಕೊಳೋದಲ್ಲ ನೋಡಿ, ಎಷ್ಟು ತ್ಯಾಗದ ಒಂದು ಪ್ರತೀಕವಾಗಿದೆ. ನಮಗೋಸ್ಕರ ಶ್ರಮವನ್ನ ಪಟ್ಟಂತಹ ಆ ಕಾರ್ಮಿಕರಿಗೂ ಆ ರೈತರಿಗೂ ಕೂಡ ಧಾನ್ಯಗಳನ್ನ ಸಮರ್ಪಣೆಯನ್ನ ಮಾಡಿ, ದೇವರಿಗೂ ಸಮರ್ಪಣೆಯನ್ನ ಮಾಡಿ ಪ್ರಕೃತಿಗೆ ನಮನವನ್ನ ಮಾಡುವಂತಹ ವಿಶೇಷವಾದಂತಹ ಹಬ್ಬವೇ ಈ ಸಂಕ್ರಾಂತಿಯ ಹಬ್ಬ. ಈ ಸಂಕ್ರಾಂತಿ ಹಬ್ಬದ ದಿನ ನಿಮ್ಮೆಲ್ಲರಿಗೂ ಒಳಿತನ್ನ ಮಾಡಲಿ, ನಿಮ್ಮೆಲ್ಲರಿಗೂ ಶುಭವನ್ನ ತರಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಿಮ್ಮ ಕುಟುಂಬಕ್ಕೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ಮತ್ತೊಂದು ವಿಡಿಯೋದೊಂದಿಗೆ, ಮತ್ತೊಂದು ವಿಚಾರದೊಂದಿಗೆ, ಮತ್ತೊಮ್ಮೆ ಮತ್ತೊಂದು ಸ್ಥಳದಲ್ಲಿ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿ ತನಕ ಧನ್ಯವಾದ. ಶ್ರೀ ಚರಣ ಸೇವಕ.